ಹತ್ರ ಬುದ್ಧಿವಂತಿಕೆಯಿಂದ ಇರದಿದ್ರೆ ಹೆಂಗೆ ಹೇಳಿ ಅಷ್ಟೇ ಅವ ನೀವು ಬರ್ತೀರ ಇಂಥವ್ರ ಹತ್ರ ಬುದ್ಧಿವಂತಿಕೆ ತೋರಿಸಿದ್ರೆ ಹೆಂಗೆ ಹೆಂಗೆ ಮತ್ತೆ ಅಪ್ಪ ಪೂಜೆ ಮಾಡ್ತೀವಿ ಅದಕ್ಕೆ ಕೊಟ್ಟರು ನನಗೆ ಗಿಫ್ಟು ಏನgetElementById ಹ್ಮ್ ಆಯ್ತಾ ಮುಂದೆ ಲಕ್ಷ್ಮಿ ಲಕ್ಷ್ಮಿ ಅಯ್ಯೋ ಹೌದಲ್ವಾ ಅಯ್ಯೋ ಹತ್ರ ಅವ್ಲತ್ರ ನಾನು ಏನು ಕೇಳಲಿಲ್ಲ ವೀಣಾ ನೀನ್ ಫೋನ್ ತಗೊಂಬಾ ಬಾ ಗಡಿಬಿಡಿ ಮಾಡುತ್ತೆ ಹೋಗಿದೆ ಅಷ್ಟೇ ನಂದೆಡೇಳೋ ಇದೆ ಅದಕ್ಕೆ ಈಗ ಬೇಜಾರ್ ಮಾಡ್ಕೊತೀರಾ ಈವಾಗ್ಲೇ ಈವಾಗ್ಲೇ ವಿಡಿಯೋ ಕಾಲ್ ಮಾಡದ್ರಾಯ್ತು ಅವಳನ್ನ ನೋಡಿದ್ರೆ ನಿಮ್ಗೂ ಖುಷಿ ಆಗುತ್ತೆ ಸರಿ ಹಂಗಾದ್ರೆ ನೀನ್ ಫೋನ್ ತಗೊಂಬ ಅವಳು ವಿಡಿಯೋ ಕಾಲ್ ಮಾಡಿ ನನ್ನ ಫೋನು ಆ ಫ್ರಿಜ್ಜು ಗಬ್ಬು ಸರ್ ಇಲ್ಲಿವರೆಗೂ ಜಾಗ ಇದೆಯಾ ಇಲ್ಲಿವರೆಗೂ ಜಾಗ ಇದೆಯಾ ಕಿರಣ್ ಇದೆಯಾ ಅಲ್ಲಿಂದ ತರಲ ಅಲ್ಲ ಕೈಯು ಸಿಗೋದಿಲ್ಲ ಮೊದಲೇ ಹಿಂಗಿದೆ ಧೂಳು ಬೇರೆ ಅದು ಒಂದು ಹದಿನೈದು ವರ್ಷ ಆಗಿರುತ್ತೆ ಇಲ್ಲಿ ಇದೆ ಇಲ್ಲಿ ಇಲ್ಲಿಂದ ತಗೊಂಡು ಅಯ್ಯೋ ಫೋನೇ ತರಲಿಲ್ಲ ಹಾ ತಂದೆ ಸಾರಿ ಲೇಟ್ ಮಾಡ್ಬಿಟ್ಟು ಫೋನ್ ಫೋನ್ ಮಾಡ್ಬಿಟ್ಟು ಹೆಂಗೆ ಹೆಂಗಿಡೀಲ ಈ ಮನುಷ್ಯನೇ ಹಿಡಿಬಹುದೇನೋ ಇವ್ರು ಎತ್ತರ ಹಾಂ ಹಾ ನೀವು ಎತ್ತರ ಇದ್ದೀರಾ ಹಾ ಜಾನು

ಎಲ್ಲ ಮಾಡ್ಕೊಂಡು ಬೇಡ ಅಂತ ಹೇಳ್ಬೋದಲ್ಲ ನಾನು ಇಷ್ಟು ಹೇಳೋದು ಕೇಳಲಿಲ್ಲ ನಾನು ಇದ್ರೂ ಒಂದೇ ಅದ್ರ ಮೇಲೆ ಭೇದ ಭಾವ ಯಾಕೆ ಎಲ್ಲ ಕೆಲ್ಸನೂ ಅವರೇ ಮಾಡಿ ರುಚಿ ರುಚಿಯಾಗಿ ಅಡುಗೆ ಮಾಡಿನೂ ನಾನು ಬಡ್ಸಿದ್ರು ಕೊಡೇ ಪುಣ್ಯ ಮಾಡಿದ್ದೆ ಪುಣ್ಯ ಮಾಡಿದ್ಯಾ ಏನು ಗಿಫ್ಟ್

ಮಾವನ ಇನ್ಸ್ಪಿರೇಷನ್ ತಗೊಂಡು ನಮ್ಮ ಮನೆಯವ್ರ ಹತ್ರ ಸೀರೆ ಕಿತ್ಕೊಳ್ಳೋದ್ರ ಬಗ್ಗೆ ಒಂದು ವ್ಯವಸ್ಥೆ ಮಾಡ್ಕೊಂಡ್ಬರ್ತೀನಿ ನಾನು ನಮ್ಮ ಮನೆಯವ್ರ ಹತ್ರ ಒಂದು ಗಿಫ್ಟ್ ಕಿತ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಂಬರ್ತೀನಿ బేజరా <popping favour ofosure>